Hello hi friends, welcome to back my YouTube channel. Friends, ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಮತ್ತು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಸುಂದರವಾದ ಕುಚ್ಚನ್ನು ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಹೇಗೆ ಹಾಕೋದು ಅಂತ ಹೇಳಿಬಿಟ್ಟು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಿದ್ದೀನಿ. ಮೊದಲಿಗೆ ಎಂಟು ಚೈನ್ಗಳನ್ನು ಹಾಕೋಬೇಕಾಗುತ್ತೆ. ನಾನು ಈಗ ಎಂಟು ಚೈನ್ಗಳನ್ನು ಹಾಕ್ತಾಯಿದ್ದೀನಿ. One two three four five six seven eight. ನೋಡಿ, ಎಂಟು ಚೈನ್ಗಳನ್ನು ಹಾಕಿದ್ದೀನಿ. ಎಂಟು ಚೈನ್ಗಳ ಹಾಕಿ ಎಂಟು ಚೈನ್ಗಳ ಹಾಕಿದ ನಂತರ ಇಲ್ಲಿಗೆ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಸೀರೆಯೊಂದಿಗೆ ಒಂದು ನಾಟನ್ನು ಹಾಕಬೇಕಾಗುತ್ತೆ. ನೋಡಿ, ಹೀಗೆ ಒಂದು ನಾಟನ್ನು ಹಾಕಬೇಕಾಗುತ್ತೆ. ನಂತರ ಮತ್ತೆ ಇನ್ನೊಂದು ಸಿಂಗಲ್ ಕ್ರೋಶ ಮಾಡಬೇಕು. ಹೀಗೆ ಅದಕ್ಕೆ ಬೀಡ್ಸ್ನ ಹಾಕಬೇಕು. ನಾನು ಇದು ಬ ದಪ್ಪ ಇರೋ ಬೀಡ್ಸ್ನ ತೊಗೊಂಡಿದ್ದೀನಿ. ಒಂದೊಂದೇ ಬೀಡ್ಸ್ ಹಾಕ್ತಿರೋದ್ರಿಂದ ದಪ್ಪ ಬೀಡ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ನಂತರ ಈ ಥರ ತೊಗೊಂಡು ಮತ್ತೆ ಸಿಂಗಲ್ ಕ್ರೋಶನ ತೊಗೋಬೇಕು. ತಗೊಂಡು ಇದನ್ನು ಸೀರೆಯೊಂದಿಗೆ ಮತ್ತೆ ಇನ್ನೊಂದು ನಾಟ್ ಹಾಕಬೇಕು. ಈ ಥರ ಈ ಥರ ಹಾಕಿಬಿಟ್ಟು ಸೀರೆನ ಉಲ್ಟಾ ತಿರುಗಿಸ್ಕೋಬೇಕಾಗುತ್ತೆ. ಈ ಥರ ಸೀರೆನ ಉಲ್ಟಾ ತಿರುಗಿಸ್ಕೋಬೇಕು. ನಂತರ ಮತ್ತೆ ಇಲ್ಲಿ ಡಬಲ್ ಕ್ರೋಶನ ಮಾಡಬೇಕಾಗುತ್ತೆ. ಇಲ್ಲಿ ಹೀಗೆ ಹೀಗೆ ಮಾಡಿಕೊಂಡು ಇಲ್ಲಿ ನೋಡಿ, ಬೀಡ್ಸ್ ಹಿಂದೆ ಒಂದು ದಾರ ಇದೆ ಈ ಥರ. ಆ ದಾರದಿಂದ ನಾನು ಇದಕ್ಕೆ ಕಂಬಗಳನ್ನು ಹಾಕ್ತಾ ಹೋಗ್ತೀನಿ. ಡಬಲ್ ಕ್ರೋಶ ಕಂಬ ಸ್ಟಾರ್ಟಿಂಗ್ ಮಾತ್ರ ಡಬಲ್ ಕ್ರೋಶ ತೊಗೊಂಡಿರ್ತೀನಿ. ಮತ್ತು ಮೂರು ಚೈನಲ್ಲೂ ಕೂಡ ಇಲ್ಲಿ ನೋಡಿ, ಒನ್ ಟೂ ತ್ರೀ, ಈ ಮೂರಲ್ಲೂ ಕೂಡ ಒಂದೇ ಸಲ ದಾರಾನ ಹೀಗೆ ಎಳ್ಕೊತೀನಿ, ಒಂದೇ ದಾರಾನ ಎಳ್ಕೊತೀನಿ. ನಂತರ ಮತ್ತೆ ಡಬಲ್ ಕ್ರೋಶ, ಮತ್ತು ಈ ದಾರದಿಂದ ಒಳಗಿಂದ ತಗೊತೀನಿ ಈ ದಾರಾನ. ಇಲ್ಲಿ ಮತ್ತೆ ಮೂರಾಯಿತು ಮೂರಾಯಿತು ಅದರಲ್ಲಿ ಮತ್ತೆ ಒಂದು ತೆಗಿತೀನಿ ಈ ಥರ. ಮತ್ತೆ ಡಬಲ್ ಕ್ರೋಶ ಇದು ದಾರದೊಳಗೆ ಹಾಕ್ತೀನಿ. ನಂತರ ನೋಡಿ ಮತ್ತೆ ಎಳ್ಕೊತೀನಿ. ಎಳ್ಕೊಂಬಿಟ್ಟು ಇಲ್ಲಿ ಮೂರಾಯಿತು, ಮೂರಕ್ಕೆ ಒಂದನ್ನು ಹೀಗೆ ತೆಗಿತಾ ಹೋಗ್ತೀನಿ. ಇದನ್ನು ನಾನು ಇದು ಕೂಡ ಎಂಟು ಕಂಬಗಳನ್ನು ಹಾಕಬೇಕಾಗುತ್ತೆ. ಈಗ ಆಲ್ರೆಡಿ ಮೂರು ಹಾಕಿದ್ದೀನಿ. ನಾಲ್ಕು, ಐದು, ಆರು, ಆರು, ಏಳು, ಎಂಟು. ಎಂಟಾಯಿತಾ? ಎಂಟು ಆದ ತಕ್ಷಣ ಇಲ್ಲಿ ನೋಡಿ, ಇಲ್ಲಿ ನಾನು ಫಸ್ಟ್ ಫೈವ್ ಚೈನ್ ಎಂಟು ಚೈನ್ಗಳನ್ನು ಹಾಕಿಬಿಟ್ಟು ಇಲ್ಲಿ ನಾನು ಲಾಕ್ ಮಾಡ್ಕೊಂಡಿದ್ನಲ್ವ ಸೀರೆಯೊಂದಿಗೆ, ಇಲ್ಲಿ ಈ ಸ್ಪೇಸಲ್ಲಿ ನಾವು ಇಲ್ಲಿಗೆ ಸಿಂಗಲ್ ಕ್ರೋಶನ ಮಾಡಬೇಕು. ಹೀಗೆ ತಗೋಬೇಕು. ಈಗ ಒಳಗಿಂದ ತಗೊಂಡು ಹೀಗೆ ಥ್ರೆಡ್ನನ್ನು ಎಳ್ಕೋಬೇಕು. ಮೇಲ್ಗಡೆ ಮೇಲ್ಗಡೆ ಎಳ್ಕೊಂಡು ಸಿಂಗಲ್ ಕ್ರೋಶನ ಮಾಡಬೇಕು ಹೀಗೆ. ನಂತರ ಮತ್ತೆ ಸೀರೆನ ಉಲ್ಟಾ ತಿರುಗಿಸ್ಕೋಬೇಕಾಗುತ್ತೆ. ಸೀರೆ ಸೀದಾ ಮಾಡ್ಕೋಬೇಕು. ನಾವು ಆಗಲೇ ಉಲ್ಟಾದ್ರಲ್ಲಿ ಹಾಕಿರೋದಿದು. ಈಗ ಸೀದಾ ಮಾಡಿಕೊಂಡು ಇದಕ್ಕೆ ನಾನು ತ್ರಿಬಲ್ ಕ್ರೋಶನ ಮಾಡ್ತಾಯಿದ್ದೀನಿ. ಒನ್ ಟೂ ತ್ರಿಬಲ್ ಕ್ರೋಶ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಹಿಂದೆ ಈ ಥರ ಇದೆ ಅಲ್ವಾ, ಈ ಥರ ಆರ್ಚ್ ಇದೆ. ಈ ಆರ್ಚ್ ಹಿಂದೆ ಈ ಥರ ಥ್ರೆಡ್ ಇರುತ್ತೆ ನೋಡಿ. ಈ ಥರ ಇರೋದನ್ನು ನೋಡಿ ಎರಡರಲ್ಲಿ ಒಂದು ಹಾಕ್ತಾಯಿದ್ದೀನಿ ನೋಡಿ. ಒಂದು ಎರಡು ಎರಡಿದೆ, ಎರಡು ಸ್ಪೇಸ್ ಇದೆ. ಆ ಎರಡು ಸ್ಪೇಸಲ್ಲೂ ಕೂಡ ನೋಡಿ ನಾನು ಈ ಥರ ಥ್ರೆಡ್ನ ಎಳ್ಕೊತೀನಿ. ಈಗ ಈ ಥರ ಹೀಗೆ ಎಳ್ಕೊಂಬಿಟ್ಟು ಇಲ್ಲಿ ಎರಡರಲ್ಲಿ ಒಂದು, ಆಮೇಲೆ ಎರಡರಲ್ಲಿ ಒಂದು ನೋಡಿ, ಆಮೇಲೆ ಎರಡರಲ್ಲಿ ಒಂದು, ಆಮೇಲೆ ಲಾಸ್ಟ್ ಎರಡರಲ್ಲಿ ಒಂದು. ಇದು ತ್ರಿಬಲ್ ಕ್ರೋಶ ಆಗುತ್ತೆ. ತ್ರಿಬಲ್ ಕ್ರೋಶನ ಮಾಡ್ತಾಯಿದ್ದೀನಿ. ಇಲ್ಲಿ ಮತ್ತೆ ಮೂರು ಚೈನ್ಗಳನ್ನು ಹಾಕ್ಕೋಬೇಕಾಗುತ್ತೆ. ಒನ್ ಟೂ ತ್ರೀ, ಮೂರು ಚೈನ್ನ ಹಾಕ್ಕೋಬೇಕು. ಈ ಮೂರು ಚೈನ್ ಹಾಕ್ಕೊಂಡ ನಂತರ ಹಿಂದೆ ಹಿಂದಕ್ಕೆ ತಗೋಬೇಕು. ಸಿಂಗಲ್ ಕ್ರೋಶ ಇದು ಹಿಂದಕ್ಕೆ ನೋಡಿ, ಇಲ್ಲಿ ಹಾಕಿ ಹಿಂದಕ್ಕೆ ತಗೊಂಡು ದಾರನ ಹೀಗೆ ಎಳ್ಕೋಬೇಕು. ಹೀಗೆ ಎಳ್ಕೊಂಡು ಇಲ್ಲಿ ಸಿಂಗಲ್ ಕ್ರೋಶ ಮಾಡಬೇಕು. ಇಲ್ಲಿ ನೋಡಿ ಒಂಥರ ಚಿಕ್ಕದಾಗಿ ಫ್ಲವರ್ ಥರ ಆಯಿತು. ಮತ್ತು ತ್ರಿಬಲ್ ಕ್ರೋಶ ಇದಕ್ಕಿಂತ ಒಂಚೂರು ಮುಂದೆ ಅದೇ ಸೇಮ್ ಇದರಲ್ಲಿ ಎರಡರಲ್ಲಿ ಒಂದು ನೋಡಿ, ಹೀಗೆ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ನಂತರ ಎರಡರಲ್ಲಿ ಒಂದು ನೋಡಿ ಈ ಥರ ಆಯಿತು. ಮತ್ತು single chain one two three single chain ಹಾಕಿದೆ. ಸಿಂಗಲ್ ಚೈನ್ ಹಾಕ್ಕೊಂಡು ಹಿಂದೆಗಡೆ ನೋಡಿ ಈ ಕಂಬ ಇದೆ ಅಲ್ವಾ, ಈ ಕಂಬದ ಹಿಂದೆಗಡೆ ಹೀಗೆ ಥ್ರೆಡ್ನ ತಗೋಬೇಕು. ತಗೊಂಡು ಈ ಥರ ಮಾಡ್ಕೋಬೇಕು. ಆವಾಗ ಇಲ್ಲೊಂದು ಚಿಕ್ಕ ಫ್ಲವರ್, ಇಲ್ಲಿ ಒಂದು ಫ್ಲವರ್ ಆದಂಗೆ ಆಯಿತು. ಮತ್ತು ತ್ರಿಬಲ್ ಕ್ರೋಶ, ಮತ್ತು ಇದು ನಾವು ಹಾಕ್ತಿರ್ಬೇಕಾದ್ರೆ ಕಾಣಲ್ಲ ಥ್ರೆಡ್ ಯಾವುದ್ರಲ್ಲಿ ಹಾಕಬೇಕಂತ. ನಾವೇ ಇಲ್ಲಿ ಎಳೆಗಳನ್ನು ಹುಡ್ಕೋಬೇಕಾಗುತ್ತೆ. ಹುಡ್ಕೊಂಡು ಎರಡರಲ್ಲಿ ಎರಡರಲ್ಲಿ ಒಂದೊಂದು ಎಳೆಗಳನ್ನು ಹಾಕ್ಕೊತ ಹೋಗಬೇಕಾಗುತ್ತೆ ನೋಡಿ ಈ ಥರ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಈ ಥರ. ಮತ್ತು ಒನ್ ಟೂ ತ್ರೀ ಮೂರು ಚೈನ್ಗಳನ್ನು ಹಾಕ್ಕೊಂಡು ಮತ್ತೆ ಹಿಂದಿನ ಕಂಬಕ್ಕೆ ಸಿಂಗಲ್ ಕ್ರೋಶನ ಮಾಡ್ಕೋಬೇಕಾಗುತ್ತೆ ಈ ಥರ ನೋಡಿ. ಈ ಥರ ಹಾಗೇನೆ ಈಗ ನಾಲ್ಕು ಕಂಬಗಳಾಯಿತು. ಇನ್ನು ಒಂದು ಕಂಬನ ಹಾಕಬೇಕು, ಲಾಸ್ಟಲ್ಲಿ ಹಾಕಬೇಕಿದು ನೋಡಿ ಈ ಥರ.
ಲಾಸ್ಟಲ್ಲಿ ಹಾಕಿಬಿಟ್ಟು ಮತ್ತೆ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಒನ್ ಟೂ ತ್ರೀ ಈ ಥರ ಹಾಕ್ಕೊಂಡು ನಂತರ ಚೈನ್ನ ಹಿಂದಿನ ಕಂಬದಿಂದ ತಗೋಬೇಕಾಗುತ್ತೆ ನೋಡಿ ಈ ಥರ. ಮನ್ ನಂತರ ನೋಡಿ ಈಗ ನಾವು ಲಾಸ್ಟ್ ಎಂಡ್ ಐತಲ್ವ, ಐದು ಕಂಬಗಳನ್ನು ಹಾಕಿದ್ದೀನಿ. ಈ ಐದು ಕಂಬ ಆದ ತಕ್ಷಣ ಇದು ನೋಡಿ, ಇದು ಎಲ್ಲಿಗೆ ಬರುತ್ತೆ, ಇದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಸೀರೆಯೊಂದಿಗೆ ಜಾಯಿಂಟ್ ಮಾಡಬೇಕಾಗುತ್ತೆ. ನೋಡಿ ಎಲ್ಲಿ ಬರುತ್ತೆ ಅಲ್ಲಿ ಸೀರೆಯೊಂದಿಗೆ ಜಾಯಿಂಟ್ ಮಾಡಬೇಕಾಗುತ್ತೆ ಈ ಥರ. ನೋಡಿ ಇಲ್ಲಿ ಸಿಂಗಲ್ ಕ್ರೋಶನ ಮಾಡ್ತೀನಿ ಈ ಥರ ತೆಗೆದ್ಬಿಟ್ಟು ಥ್ರೆಡ್ನ ಹಿಂದೆಯಿಂದ ತೆಗೆದು ನೋಡಿ ಸಿಂಗಲ್ ಕ್ರೋಶನ ಮಾಡಿದೆ. ಈಗ ನೋಡಿ ಈ ಥರ ಕ್ರಿಯೇಟ್ ಆಗಿದೆ, ಈ ಥರ ಕ್ರಿಯೇಟ್ ಆಗಿದೆ ನೋಡಿ.